ಜಿಲ್ಲೆ ಶಿಕಾರಿಪುರ ತಾಲೂಕಿನ ಶಿರಾಳಕೊಪ್ಪದ ತೋಗಸಿಯಲ್ಲಿ shivamogga ನಗರದ ಗಾಡಿಕೊಪ್ಪದ ಯುವಕನೊಬ್ಬನ ಕೊಲೆಯಾಗಿದೆ. ಈತನನ್ನ ಕೊಂದು ಇನೋವಾ ವಾಹನದಲ್ಲಿ ಆತನ ದೇಹವನ್ನು ಸುಟ್ಟು ಹಾಕಲಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಕೊಲೆಯಾದ ಯುವಕ ಗಾಡಿಕೊಪ್ಪದ ನಿವಾಸಿ ವೀರೇಶ್, ವಯಸ್ಸು 27. ಈತ ಶುಕ್ರವಾರ ರಾತ್ರಿ ತೊಗಸಿ ಸಮೀಪದ ಊರೊಂದಕ್ಕೆ ತೆರಳೋದಾಗಿ ಗೊತ್ತಾಗಿದೆ. ಮನೆಗೆ ವಾಪಸ್ ಬರದ ಹಿನ್ನೆಲೆಯಲ್ಲಿ ಮನೆಯವರು ಗಾಬರಿಗೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ತೋಗಸಿಯಿಂದ ಮಂಚಿ ಕಡೆಗೆ ಹೋಗುವ ಮಾರ್ಗದ ಸಮೀಪ ಇರುವ ಅರಣ್ಯ ಪ್ರದೇಶದಲ್ಲಿ ಸುಟ್ಟ ಸ್ಥಿತಿಯಲ್ಲಿದ್ದ ಕಾರೊಂದು ಅಲ್ಲಿ ಬೆಳಗ್ಗೆ ಓಡಾಡುವವರಿಗೆ ಕಣ್ಣಿಗೆ ಕಾಣಿಸಿದೆ. ಸ್ಥಳೀಯರು ಅನುಮಾನದಿಂದ ಹತ್ತಿರ ಹೋಗಿ ಗಮನಿಸಿದಾಗ ವಾಹನದ ಡಿಕ್ಕಿ ಭಾಗದಲ್ಲಿ ಶವವೊಂದು ಸುಟ್ಟ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ತಕ್ಷಣವೇ ಅನುಮಾನಗೊಂಡು ಪೊಲೀಸರಿಗೆ ವಿಷಯ ಮುಟ್ಟಿಸಿದ್ದಾರೆ. ಇನ್ನು ವಾಹನದ ನಂಬರ್ ಹಾಗೂ ಕಾರಿನ ಗುರುತನ್ನು ಆಧರಿಸಿದ ಪೊಲೀಸರಿಗೆ ಕೊಲೆಯಾಗಿರುವುದು shivamogga ದ ವೀರೇಶ್ ಎಂದು ಗೊತ್ತಾಗಿದೆ. ಪ್ರಕರಣವನ್ನ ದಾಖಲಿಸಿಕೊಂಡ ಶಿರಾಳಕೊಪ್ಪ ಪೊಲೀಸ್ ಸ್ಟೇಷನ್ನ ಪೊಲೀಸರು ಸ್ಥಳ ಮಹಜರು ನಡೆಸಿ ತನಿಖೆಯನ್ನ ಆರಂಭಿಸಿದ್ದಾರೆ. ಸ್ಥಳಕ್ಕೆ ಡಿವೈಎಸ್ಪಿ ಕೇಶವ್ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಪ್ರಾಥಮಿಕ ಹಂತದಲ್ಲಿ ವೀರೇಶ್ ಯುವತಿಯೊಬ್ಬಳನ್ನ ಪ್ರೀತಿಸ್ತಾ ಇದ್ದು, ಇದೇ ವಿಚಾರದಲ್ಲಿ ಆತನ ಹತ್ಯೆಯಾಗಿರಬಹುದು ಎಂದು ಶಂಕಿಸಲಾಗಿದೆ. ಪ್ರಕರಣದ ಸಂಬಂಧ ಪೊಲೀಸರು ತನಿಖೆ ಆರಂಭಿಸಿದ್ದು, ಜಿಲ್ಲೆಯಲ್ಲಿ ಕೇಸ್ ಆತಂಕ ಮೂಡಿಸಿದೆ. shivamogga ದ ಶಿರಾಳಕೊಪ್ಪದ ತೋಗಸಿಯಲ್ಲಿ shivamogga ನಗರದ ಗಾಡಿಕೊಪ್ಪದ ಯುವಕನೊಬ್ಬನ ಬರ್ಬರ ಕೊಲೆಯಾಗಿದೆ. ಈತನನ್ನ ಕೊಂದು ಇನೋವಾ ವಾಹನದಲ್ಲಿ ಆತನ ದೇಹವನ್ನು ಸುಟ್ಟು ಹಾಕಲಾಗಿದೆ. ಕೊಲೆಯಾದ ಯುವಕ ಗಾಡಿಕೊಪ್ಪದ ನಿವಾಸಿ ವೀರೇಶ್, ವಯಸ್ಸು 27 ವರ್ಷವಾಗಿತ್ತು. ಶುಕ್ರವಾರ ರಾತ್ರಿ ತೊಗಸಿ ಸಮೀಪದ ಊರೊಂದಕ್ಕೆ ತೆರಳಿರೋದಾಗಿ ಗೊತ್ತಾಗಿದೆ. ಮನೆಯಿಂದ ವಾಪಸ್ ಬರದ ಹಿನ್ನೆಲೆಯಲ್ಲಿ ಮನೆಯವರು ಗಾಬರಿಗೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ತೋಗಸಿಯಿಂದ ಮಂಚಿ ಕಡೆಗೆ ಹೋಗುವಂತ ಮಾರ್ಗ ಮಧ್ಯದಲ್ಲಿ ಅರಣ್ಯ ಪ್ರದೇಶದಲ್ಲಿ ಸುಟ್ಟ ಸ್ಥಿತಿಯಲ್ಲಿದ್ದ ಕಾರೊಂದು ಅಲ್ಲಿ ಓಡಾಡೋರಿಗೆ ಕಾಣಿಸಿದೆ. ಸ್ಥಳೀಯರು ಅನುಮಾನಗೊಂಡು ಹತ್ರ ಹೋಗಿ ನೋಡಿದಾಗ ವಾಹನದ ಡಿಕ್ಕಿ ಭಾಗದಲ್ಲಿ ಶವವೊಂದು ಸುಟ್ಟ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ತಕ್ಷಣವೇ ಪೊಲೀಸರಿಗೆ ವಿಷಯವನ್ನ ಮುಟ್ಟಿಸ್ತಾರೆ. ಸ್ಥಳಕ್ಕೆ ಬಂದಂತ ಪೊಲೀಸರು ವಾಹನದ ನಂಬರ್ ಹಾಗೂ ಕಾರಿನ ಗುರುತನ್ನ ಆಧರಿಸಿ ಇದು shivamogga ದ ವೀರೇಶ್ ಅನ್ನುವಂಥದ್ದನ್ನ ಪತ್ತೆ ಮಾಡಿದ್ದಾರೆ. ಸದ್ಯ ಪ್ರಕರಣವನ್ನ ದಾಖಲಿಸಿಕೊಂಡು ಶಿರಾಳಕೊಪ್ಪ ಪೊಲೀಸರು ಈ ಕುರಿತು ತನಿಖೆಯನ್ನ ಕೈಗೊಂಡಿದ್ದಾರೆ.
shivamogga ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಶಿರಾಳಕೊಪ್ಪದಲ್ಲಿ ಇನೋವಾ ಕಾರ್ನಲ್ಲಿ ಮೃತದೇಹವೊಂದು ಸುಟ್ಟ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಅಷ್ಟಕ್ಕೂ ಮೃತದೇಹ ಇಲ್ಲೇ ಬಂತು, ಅಷ್ಟಕ್ಕೂ ಕಾರನ್ನ ಯಾರು ಸುಟ್ಟಾಕಿದ್ರು, ಇದು ಕೊಲೆನ ಏನು ಅಂತ ಗ್ರಾಮಸ್ಥರು ಅನುಮಾನಗೊಂಡು ಪೊಲೀಸರಿಗೆ ಮಾಹಿತಿಯನ್ನ ನೀಡ್ತಾರೆ. ಸ್ಥಳಕ್ಕೆ ಬಂದಂತ ಶಿರಾಳಕೊಪ್ಪದ ಪೊಲೀಸರು ಗಾಡಿ ನಂಬರ್ ಅನ್ನ ಪರಿಶೀಲಿಸಿದಾಗ ಇದು shivamogga ದ ಶಿಕಾರಿಪುರ ತಾಲೂಕಿನ ಶಿರಾಳಕೊಪ್ಪದ ವೀರೇಶ್ ಅನ್ನುವವರ ಮೃತದೇಹ ಅನ್ನೋದು ಗೊತ್ತಾಗುತ್ತೆ. ವೀರೇಶ್ ಕಳೆದ ರಾತ್ರಿಯಿಂದ ಕೂಡ ಕಾಣಿಸ್ತಾ ಇರಲಿಲ್ಲ. ಕುಟುಂಬಸ್ಥರು ಕೂಡ ಗಾಬರಿಗೊಂಡಿರ್ತಾರೆ. ಮತ್ತೆ ನೋಡುವಾಗ ಇದು ಪ್ರೀತಿಯ ಒಂದು ಪ್ರಕರಣದಿಂದ ವೀರೇಶ್ ಕೊಲೆಯಾಗಿರ್ಬೋದು ಅನ್ನುವಂಥದ್ದನ್ನ ಕೂಡ ಇದೀಗ ಅನುಮಾನ ಪಡಲಾಗ್ತಾ ಇದೆ. ಅಷ್ಟಕ್ಕೂ ವೀರೇಶ್ ಕೊಲೆ ಯಾಕಾಯ್ತು, ಯಾರ್ ಮಾಡಿದ್ರು, ಅದನ್ನು ಕೂಡ ಶಿರಾಳಕೊಪ್ಪದ ಕಾಡಿನ ಬಳಿ ತಂದು ಯಾಕೆ ಈ ರೀತಿ ಕಾರಿನಲ್ಲಿ ಸುಟ್ಟಾಕಿದ್ರು ಅನ್ನೋ ಕುರಿತಾಗಿ ಶಿರಾಳಕೊಪ್ಪದ ಪೊಲೀಸರು ಇದೀಗ ತನಿಖೆಯನ್ನ ಕೈಗೊಂಡಿದ್ದಾರೆ. ಈ ಕುರಿತು SP Mithun Kumar ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಬನ್ನಿ, ಅವ್ರು ಏನ್ ಹೇಳಿದ್ದಾರೆ ಅನ್ನೋದನ್ನು ನೋಡೋಣ.
ದಾಖಲು ಮಾಡ್ಕೊಂಡಿದ್ದೀವಿ. ವೀರೇಶ್ ಅನ್ನೋ ಒಬ್ಬ ವ್ಯಕ್ತಿ, ಸುಮಾರು 27 ವಯಸ್ಸು ಈತನಿಗೆ. ಈತ ನಿನ್ನೆ ನೈಟ್ವರೆಗೂ ಆತನ ಕಮ್ಯುನಿಕೇಶನ್ ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಆಗಿರ್ತದೆ. ಅದಾದ ನಂತರ ಸಡನ್ ಆಗಿ ಫೋನ್ ಸ್ವಿಚ್ ಆಫ್ ಆಗುತ್ತೆ. ಮತ್ತೆ ಬೆಳಿಗ್ಗೆ ಆತನ ಒಂದು ಇನೋವಾ ವೆಹಿಕಲ್ ಆತ ಯಾವ್ದ್ರಲ್ಲಿ ಹೋಗಿದ್ದ ಅದು ತೊಗರ್ಸಿ ಹತ್ರ ಅವನ ಬಾಡಿ ಮತ್ತೆ ಆ ಇನೋವಾ ವೆಹಿಕಲ್ ಎರಡು ಕೂಡ ಸಿಕ್ಕಿದೆ. ಇನೋವಾ ವೆಹಿಕಲ್ ಮತ್ತೆ ಆತನ ಬಾಡಿ ಕೂಡ ಕಂಪ್ಲೀಟ್ಲಿ ಸುಟ್ಟು ಹಾಕಿದ್ದಾರೆ. ಅದು ಯಾವ ರೀತಿ ಸುಟ್ಟು ಹಾಕಿದ್ದಾರೆ, ಏನು ಎತ್ತ ಅಂತ ಕೂಡ ತನಿಖೆ ಮಾಡ್ತಾ ಇದೀವಿ. ಒಂದ್ ಎರಡು ಲೀಡ್ ಸಿಕ್ಕಿದೆ, ಯಾವ ಯಾವ ರೀತಿ ಅಂದ್ರೆ ಏನಕ್ಕೆ ಈ ಪ್ರಕರಣ ಆಗಿರಬಹುದು ಅಂತಂದು ಅದ್ರ ಪ್ರಕಾರ ತನಿಖೆ ಮಾಡ್ತಿದೀವಿ. ಈ ಒಂದು ಆರೋಪಿನೂ ಕೂಡ ಸೆಕ್ಯೂರ್ ಮಾಡ್ತೀವಿ.
ಪ್ರೇಮ ಪ್ರಕರಣ ಅಂತ.
ಇದೆ, ನಾನು ಹೇಳಿದ್ನಲ್ಲ, ಈ 2-3 ಆಂಗಲ್ ಇದಾವೆ. ನಾವೀಗ ಕೊಲೆ ಪ್ರಕರಣ ಅಂತಂದು ದಾಖಲು ಮಾಡಿಕೊಂಡು ಅವರ ಫ್ಯಾಮಿಲಿ ಮೆಂಬರ್ಸ್ ಯಾವ ರೀತಿ ಕೊಟ್ಟಿದ್ದಾರೆ ಅದನ್ನ ನಾವು ಮಾಡ್ಕೊಂಡಿದ್ದೀವಿ. ತನಿಖೆನಲ್ಲಿ ಕಂಡು ಬರ್ತದೆ. ನೀವು ಹೇಳೋ ಹಾಗೆ ಆ ಆಂಗಲ್ ಇದೆಯಾ ಅಥವಾ ಬೇರೆ ಯಾವ್ದಾದ್ರು ಆಂಗಲ್ ಇದೆಯಾ ಅಥವಾ ನೀವು ಹೇಳೋ ಹಾಗೆ ಏನಾದ್ರು ಆಗಿದೆಯಾ ಅಂತಂದು ಅದನ್ನ ಚೆಕ್ ಮಾಡಿ ಮತ್ತೆ ಇನ್ವೆಸ್ಟಿಗೇಷನ್ ಏನ್ ಬರ್ತದೆ ನಾನು ತಮಗೆ ತಿಳಿಸ್ಕೊಡ್ತೀನಿ.
ಅವ್ರ ತಾಯಿ ಕಂಪ್ಲೇಂಟ್ ಕೊಟ್ಟಾಗ ಅದನ್ನು ಹೇಳಿಲ್ಲ ಸರ್, ಈ ಪ್ರೇಮ ಪ್ರಕರಣ ಅಂತ.
ಏನಂತ ಅಲ್ಲ, ಅವರು ಒಂದ್ 2-3 ಆಂಗಲ್ನ ಹೇಳಿದ್ದಾರೆ, ಒಂದ್ 2-3 ಅನುಮಾನನ ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ನಾವು ಟೆಕ್ನಿಕಲ್ ಡೇಟಾನು ಕೂಡ ತಗೊಳ್ತಾ ಇದೀವಿ. ಕೆಲವು CC camera ಮತ್ತೆ ಟೋಲ್ನಲ್ಲಿ ಯಾವಾಗ ವೆಹಿಕಲ್ ಪಾಸ್ ಆಗಿದೆ ಅನ್ನೋ ಡೀಟೇಲ್ಸ್ ಕೂಡ ನಮ್ಮ ಹತ್ರ ಇದೆ. ಇನ್ವೆಸ್ಟಿಗೇಷನ್ ಮಾಡಿ ಈಗಲೇ let us not jump into the conclusion, ಹಿಂಗೆ ಆಗಿದೆ ಹಂಗೆ ಆಗಿದೆ ಅಂತ ಹೇಳೋದು ಬೇಡ. ಇನ್ವೆಸ್ಟಿಗೇಷನ್ ಆದ ನಂತರ ನಾನೇ ಮತ್ತೊಮ್ಮೆ ತಮಗೆ ತಿಳಿಸ್ತೀನಿ.
ಬಾಡಿ ಹ್ಯಾಂಡ್ ಓವರ್ ಆಯ್ತಾ ಸರ್ ಅವ್ರದ್ದು?
ಮಾಡ್ತಾ ಇದೀವಿ, ಎಲ್ಲ ಪ್ರೊಸೀಜರ್ಸ್ ಮಾಡಿ ನಾವು ಹ್ಯಾಂಡ್ ಓವರ್.